Hi viewers, welcome back to my channel. ಇವತ್ತು ನಾವು ಈ ಮುತ್ತಿಂದು ಮಾಲೆ ನೋಡುವ. ಇದು ಪೆಂಡೆಂಟ್ ಬಂದು ಲಕ್ಷ್ಮಿ ಪೆಂಡೆಂಟು, ಸಿಲ್ವರ್ದು, 92.5 ಸಿಲ್ವರ್ದು, ಹಾಲ್ಮಾರ್ಕ್ ಕೂಡ ಇರುತ್ತೆ. ಇದು ಬಂದು white Swarovski beads, cream Swarovski sorry. ಇದು ಬಂದು 8 mm, 8 mm. Gold Swarovski ಬಂದು 4 mm. ಇದ್ರ ಲೆಂತ್ ಬಂದು 26 ಲೆಂತ್ ಇದೆ. ಇದು ಬೇಕಾದ್ರೆ ನೀವು ಶಾರ್ಟ್ ಬೇಕಾದ್ರೂ ಮಾಡಿಸ್ಕೋಬೋದು, ಕಸ್ಟಮೈಸ್ ಮಾಡಿಸ್ಕೋಬೋದು. ಪೆಂಡೆಂಟ್ಗೆ ಗ್ರೀನು ಮತ್ತು ವೈಟು, ಮೆರೂನು ಎಲ್ಲ ಬೀಡ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ. ವರ್ಕ್ ಎಲ್ಲ ಡೀಟೇಲ್ ಆಗಿದೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಸ್ಟಮೈಸ್ ಕೂಡ ನಾವು ಮಾಡಿಕೊಡ್ತೀವಿ. ತುಂಬ ಚೆನ್ನಾಗಿದೆ. ಇದು ಕ್ರೀಮ್ ಆಗಿರೋದ್ರಿಂದ ಎಲ್ಲ ಕಲರ್ ಡ್ರೆಸ್ಸಸ್ಗೂ ಮ್ಯಾಚ್ ಆಗುತ್ತೆ. ಇದು 26 ಇದೆ, 24 ಮಾಡಿಸ್ಕೋಬೋದು, 22 ಮಾಡಿಸ್ಕೋಬೋದು. ನೋಡಿ, ತುಂಬ ಚೆನ್ನಾಗಿದೆ. ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ಪೆಂಡೆಂಟ್ ಕಾಸ್ಟ್ ಬಂದು 3500 ಆಗುತ್ತೆ. ತುಂಬ ಚೆನ್ನಾಗಿದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲ ಲಿಮಿಟೆಡ್ ಸ್ಟಾಕ್ ಇರೋದು, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಎಲ್ಲ ಲಿಮಿಟೆಡ್ ಸ್ಟಾಕ್ ಇದೆ. ಗ್ರೀನ್ ಇದೆ, ಮೆರೂನ್ ಇದೆ, ತುಂಬ ಚೆನ್ನಾಗಿ ಬಂದಿದೆ.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರು ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತುಂಬ ಚೆನ್ನಾಗಿದೆ. 26 ಇದೆ ಲೆಂತು ನೋಡಿ. ಮತ್ತು ಹಿಂದೆಗಡೆ ಈ ಥರ ಬರುತ್ತೆ ಟ್ಯಾಗಿಂಗು. ಬೀಡ್ಸು ಸೊರೋಸ್ಕಿ ಇದು 8 mm beads. Gold Swarovski ಬಂದು 4 mm. ತುಂಬ ಚೆನ್ನಾಗಿದೆ. ಎಲ್ಲ ಡ್ರೆಸ್ಸಸ್ಗೂ ಮ್ಯಾಚ್ ಆಗುತ್ತೆ. ಸಿಂಪಲ್ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಬುಕ್ಕಿಂಗ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ. ನೋಡಿ ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಎಲ್ಲ ಡ್ರೆಸ್ಸಸ್ಗೂ. ಪ್ರತಿಮಾ ಅವರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್. ಲಲಿತ್ ಅವ್ರು ಯಾರೋ ಹಾಯ್ ಮ್ಯಾಮ್, ಹಾಯ್ ಮ್ಯಾಮ್. ನೋಡಿ ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಇರೋದು. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತುಂಬ ಚೆನ್ನಾಗಿದೆ ನೋಡಿ ಪೆಂಡೆಂಟು. ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ ನೋಡಿ. ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗೋಣವಾ. ಇದು ಬಂದು ತುಲಿಪ್ ಬೀಡ್ಸ್ ಹಾರ. ಇದು ಬಂದು 3 ಲೇಯರ್ ಇದೆ. 3 ಲೇಯರ್ ಅಂದರೆ 799 ಆಗುತ್ತೆ. ನಿಮಗೆ 1 ಲೇಯರ್ ಬೇಕು ಅಂದರೆ 400 ಆಗುತ್ತೆ. ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯದಲ್ಲಿ ಒಂದು ಮುತ್ತು ಕೂಡ ಇದೆ, ಸಣ್ಣ ಸಣ್ಣದು. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲ ಒರಿಜಿನಲ್ ಬೀಡ್ಸ್ ಇವೆಲ್ಲ. ನೀವು ಇದು ಸಿಂಗಲ್ ಆಗಿ ಒಂದೇ ತೊಗೋಬೇಕು ಅಂದರೆ 140 ರುಪೀಸ್ ಆಗುತ್ತೆ. ಅಂಥದ್ದು ಈ ಥರ ತೊಗೊಂಡ್ರೆ ನಿಮಗೆ ವರ್ಕ್ ಆಗುತ್ತೆ.
ನೋಡಿ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. booking number ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ನೋಡಿ, ಇದಕ್ಕೆ ನಿಮ್ಗೆ ಒಂದೇ ಲೇಯರ್ ಬೇಕು ಅಂದರೆ 400 ಆಗುತ್ತೆ. ನೋಡಿ, ಡ್ರೆಸ್ಸಸ್ ಮೇಲೆಲ್ಲ ಒಂದೊಂದು ಲೇಯರೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಲೇಯರ್ ಅಂದರೆ 400 ಆಗುತ್ತೆ. ಇದು ಪೂರ್ತಿ ಬೇಕು ಅಂದರೆ 999 ಆಗುತ್ತೆ. ತುಂಬ ಚೆನ್ನಾಗಿದೆ. ಈ ಥರ ಎಲಿಗೆಂಟಾಗಿರುತ್ತೆ ಲುಕ್ಕು. ಇದಕ್ಕೆ ನೀವು ಈ ಥರ ಬೀಡ್ ಕೂಡ ಹಾಕ್ಕೋಬೋದು. ನೋಡಿ, ನೋಡಿ, ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸೈಡ್ಗನ ಹಾಕ್ಕೋಬೋದು ನೀವು. ಈ ಥರ ಸೈಡಲ್ಲಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಸೈಡ್ ಬೇಡ ಅಂದರೆ ಈ ಥರ ಸೆಂಟ್ರಲ್ಲಿ ಕೂಡ ಹಾಕ್ಕೊಂಡು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಡಾಲರು. ಡಾಲರ್ ಬಂದು ನಿಮಗೆ ಪ್ರೀಮಿಯಂ ಕ್ವಾಲಿಟಿದು 150 ಆಗುತ್ತೆ. ಸಿಲ್ವರ್ ಕಾಸ್ಟ್ಲಿ ಆಗುತ್ತೆ ಅನ್ನೋರು ಈ ಥರ ಬೇಕಾದ್ರೂ ತೊಗೋಬೋದು. ನೋಡಿ, ಇದು ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಎಲ್ಲ ಲಿಮಿಟೆಡ್ ಸ್ಟಾಕ್ ಇದೆ.
ನೋಡಿ, ಇಲ್ಲಿ ಇರುತ್ತೆ ಹುಕ್ಕು, ನೀವು ಅದನ್ನು ಅಟ್ಯಾಚ್ ಮಾಡಿಸ್ಕೋಬೋದು. ನಾವೇ ಕಸ್ಟಮೈಸ್ ಕೂಡ ಮಾಡಿಕೊಡ್ತೀವಿ. ಇದು ಪ್ರೀಮಿಯಂ ಕ್ವಾಲಿಟಿದು, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಡೀಟೇಲ್ ಆಗಿದೆ. ಅಥವಾ ನಾವು ದೇವ್ರು ಹಾಕ್ಕೊಳ್ಳಲ್ಲ ಅಂತ ಅಂದ್ಕೊಳ್ಳೋರು ಈ ಥರ ಬೇಕಾದ್ರೂ ಡಾಲರ್ ಚೂಸ್ ಮಾಡ್ಕೋಬೋದು. ಇದು ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ಡಾಲರ್ ಬಂದು 150 ಆಗುತ್ತೆ. ಇದು ಕಾಟನ್ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಯಾಕೆ ಮೇಡಮ್ ಬಾಯ್ ಇದ್ದೀರಾ? ನಿದ್ದೆ ಬರ್ತಾ ಇದೆಯಾ? ಹಾಂ ಮೇಡಮ್, ದಿನ ಲೈವ್ ಇರುತ್ತೆ 7ರಿಂದ 8. ಒಟ್ನಲ್ಲಿ ಈ ಮಧ್ಯದಲ್ಲಿ ಗ್ಯಾರಂಟಿ ಬರ್ತೀವಿ. Thanks for comments. ನೋಡಿ, ಇದು ಬಂದು ಬ್ಲ್ಯಾಕ್ ಬೀಡ್ಸ್. ಇದು ಬ್ಲ್ಯಾಕ್ ಬೀಡ್ಸು. ಬ್ಲ್ಯಾಕ್ ಇಷ್ಟಪಡೋರು ಈ ಬೀಡ್ಸ್ ಕೂಡ ತೊಗೋಬೋದು. ಈ ಬೀಡ್ಸ್ ಮಾತ್ರ ಬೇಕು ಅಂದರೆ 200 ಆಗುತ್ತೆ. ವಿತ್ ಸೆಟ್ಟು ಬೇಕು ಅಂದರೆ ಡಾಲರ್ ಬಂದು 150, ಬೀಡ್ಸ್ ಬಂದು 200 ಆಗುತ್ತೆ. ಎರಡು ಸೇರಿ 350. ಸೊ ನಿಮ್ಮ ಹತ್ರ ಡಾಲರ್ ಯಾವ್ದಾದ್ರು ಇದ್ದರೆ ಬರೀ ಬೀಡ್ಸ್ ಮಾತ್ರ ತೊಗೋಬೋದು. ಇದರಲ್ಲಿ ಇನ್ನೂ ಒಂದಿದೆ, ಮೆರೂನ್ ಇದೆ ನೋಡಿ, ಮೆರೂನ್ ಇದೆ.
ಈ ಥರ ಬ್ಲ್ಯಾಕ್ ಬೀಡ್ಸ್ಗೆ ನಾವು ಈ ಥರ ಸೈಡಲ್ಲಿ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಇಷ್ಟಪಡೋರು ಇದಕ್ಕೆ ಗೋಲ್ಡ್ ಪಾಲಿಶ್ ಕೂಡ ಹಾಕ್ಕೊಡ್ತೀವಿ. ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ ಲುಕ್ಕು, ತುಂಬ ಚೆನ್ನಾಗಿದೆ. ನೋಡಿ, ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ಬೀಡ್ಸಲ್ಲಿ ಕಲರ್ಸ್ ಬೇಕು ಅಂದರೆ ಎಲ್ಲ ಕಲರ್ಸು ಸಿಗುತ್ತೆ. ಗ್ರೀನ್ ಸಿಗುತ್ತೆ ಮತ್ತು ಬ್ಲೂ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಗಗನ ಅವರೇ ಹಾಯ್. ನೋಡಿ ನೋಡಿ, ನೈಟ್ ಫಂಕ್ಷನ್ಸ್ಗೆ ಹಾಕ್ಕೊಂಡ್ರೆ ಎಷ್ಟು ಶೈನಿಂಗ್ ಹೊಳೆಯುತ್ತಿದೋ, ತುಂಬ ಚೆನ್ನಾಗಿರುತ್ತೆ, ಎಲಿಗೆಂಟ್ ಆಗಿರುತ್ತೆ ಲುಕ್ಕು. ಪೆಂಡೆಂಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದಕ್ಕೆ ನೀವು ಪೆಂಡೆಂಟ್ ನೀವೇ ಕೂಡ ಹಾಕೋಬೋದು. ಈ ಥರ ಹುಕ್ ಬಂದಿರೋದ್ರಿಂದ ನೀವೇ ಇದನ್ನು ತೆಗೆದು ಬೇರೆ ಪೆಂಡೆಂಟ್ ಕೂಡ ಹಾಕೋಬೋದು. ಬೀಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಶಿಪ್ಪಿಂಗ್ ಚಾರ್ಜ್ ಮತ್ತು ಲೈವ್ ಮೇಡಮ್, ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಮೇಡಮ್. ಇದಕ್ಕೆ ನಾವು ಏನು ಕಾಸ್ಟ್ ಇರುತ್ತೋ ಅದು ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. 100 ರುಪೀಸ್ ಶಿಪ್ಪಿಂಗ್ ಇರುತ್ತೆ. Okay madam, okay, fixed madam. ಇದು ನಿಮ್ಗೆ ಬೇಕು ಅಂದರೆ ರಿಮೂವ್ ಮಾಡ್ಕೋಬೋದು.
ರಿಮೂವ್ ಆಗುತ್ತೆ. ರಿಮೂವ್ ಮಾಡ್ಕೋಬೋದು ಮತ್ತು ನೀವು ಅಟ್ಯಾಚ್ ಮಾಡ್ಕೋಬೋದು. ನಿಮ್ಮ ಹತ್ರ ಬೇರೆ ಡಾಲರ್ ಯಾವ್ದಾದ್ರು ಇದ್ದರೂ ಅದಕ್ಕೆ ಹಾಕ್ಕೋಬೋದು. ಓಕೆ, ಚೈನ್ ಮಾತ್ರ ಎಷ್ಟು? ಇದು ಮಾತ್ರ ನಿಮಗೆ 200 ಆಗುತ್ತೆ ಶೈಲಜಾ ಅವರೇ, ಇದು 200 ಆಗುತ್ತೆ. ಡಾಲರ್ ಬೇಕು ಅಂದರೆ 150 ಆಗುತ್ತೆ. ಡಾಲರೇ ಸಪ್ರೇಟಾಗಿ ತೊಗೋಬೋದು. ನಿಮಗೆ ಬೀಡ್ಸ್ ಮಾತ್ರ ಬೇಕು ಅಂದರೆ ಬೀಡ್ಸ್ ಮಾತ್ರ ತೊಗೋಬೋದು. ಕಸ್ಟಮೈಸ್ ಕೂಡ ಇರುತ್ತೆ. ಇಲ್ಲ ನೀವೇ ಯಾವ ರೀತಿ ಬೇಕೋ ಆ ರೀತಿಗೆ ಹೇಳಿ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಾವು ಆ ರೀತಿ ಮಾಡಿಕೊಡ್ತೀವಿ. ಮತ್ತು ಇದು ಬ್ಯಾಂಗಲ್ಸ್ ಇದೆ, ತುಂಬ ಚೆನ್ನಾಗಿದೆ. ಮುತ್ತಿ ಮತ್ತು ಸ್ಟೋನ್ಸ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ಬರೀ ಈ ಥರ 4 ಮಾತ್ರ ಬೇಕಾದ್ರೂ ಹಾಕ್ಕೋಬೋದು. ಇಲ್ಲ ಈ ಥರ ನಾವು 2 ಹಾಕ್ಕೊಂಡು ಅದ್ರ ಜೊತೆ ಗಾಜಿನ ಬ್ಯಾಂಗಲ್ಸ್ ಸೆಂಟ್ರಲ್ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಸಸ್ಸಿಗೆ ಬೇಕು ಅಂದರೆ ಈ ಥರ 2 ಮಾತ್ರ ಹಾಕ್ಕೋಬೋದು. ನೋಡಿ, ತುಂಬ ಚೆನ್ನಾಗಿದೆ. ಮುತ್ತು ಮತ್ತು ಸ್ಟೋನ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ವರ್ಕೆಲ್ಲ. ಎಲ್ಲ ಹೋಲ್ಸೇಲ್ ಪ್ರೈಸೇ ಮೇಡಮ್. ಬೇಕಾದ್ರೆ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ತಗೊಳ್ಳಿ. ನೋಡಿ, ತುಂಬ ಚೆನ್ನಾಗಿದೆ ಲುಕ್ಕು. ಮುತ್ತಿರೋದ್ರಿಂದ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ವರ್ಕು. ನೋಡಿ, ನೀವು ಇದ್ರ ಜೊತೆ ಎರಡೇ ಬ್ಯಾಂಗಲ್ ಹಾಕ್ಕೊಂಡ್ರು, ಇದ್ರ ಜೊತೆ ಗಾಜಿನ ಬಳೆ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ ಫಂಕ್ಷನ್ಸ್ಗೆಲ್ಲ. ಇಲ್ಲ ನಮಗೆ ಗಾಜಿನ ಬಳೆ ಬೇಡ, ಡ್ರೆಸ್ಸಸ್ಗಾದ್ರೆ ಈ ಥರ ಎರಡೇ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಈ ಮುತ್ತಿನ ಬಳೆ ಬ್ಯಾಂಗಲ್ಸು 300 ಆಗುತ್ತೆ ನಿಮಗೆ. ನೋಡಿ, ತೋರಿಸ್ತೀನಿ ನಿಮಗೆ ಅದ್ರ ಜೊತೆ.
ನೋಡಿ ಏನು ಲುಕ್ ಇರುತ್ತೆ ಅಂತ. ನೀವು ಹಾಕ್ಕೊಂಡು ನೋಡಿದ್ರೆ ಮತ್ತೆ ನಿಮ್ಮ ಹತ್ರ ಕೇಳ್ತಾರೆ, ಎಲ್ಲಿ ತೊಗೊಂಡ್ರಿ ಇದನ್ನು ಅಂತ. ಅಷ್ಟು ಚೆನ್ನಾಗಿರುತ್ತೆ ಲುಕ್ಕು. ಯಾವ ಕಲರ್ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಮುತ್ತು ಮತ್ತು ಸ್ಟೋನ್ ಬಂದಿರೋದ್ರಿಂದ ನೀವು ಯಾವ ಕಲರ್ ಬಳೆ ಕೂಡ ಇದನ್ನು ಮ್ಯಾಚ್ ಮಾಡಿ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ. ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತಾ ಇದ್ದೀನಿ. ಏನಾದ್ರು ನಿಮಗೆ ಡೌಟ್ ಇದ್ದರೆ ಹೇಳಿ. ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಗೂ ಮ್ಯಾಚ್ ಆಗುತ್ತೆ ಇದು. ಎಲ್ಲ ಡ್ರೆಸ್ಸಸ್ಗೂ ಇವೆರಡೇ ಹಾಕ್ಕೊಂಡ್ರೆ ಎಲ್ಲ ಡ್ರೆಸ್ಸಸ್ಗೂ ಮ್ಯಾಚ್ ಆಗುತ್ತೆ. ಈ ಥರನ ಹಾಕ್ಕೋಬೋದು, ಇಲ್ಲ ನೀವು ಈ ಥರನ ಹಾಕ್ಕೋಬೋದು. ಇಲ್ಲ ನನಗೆ ಇನ್ನೂ ಗ್ರ್ಯಾಂಡ್ ಲುಕ್ ಬೇಕು ಅಂದರೆ ಈ ಥರನ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮದುವೆ ಫಂಕ್ಷನ್ಸ್ಗಳಿಗೆ, ನಿಮ್ಮ ನಿಮ್ಮ ಫಂಕ್ಷನ್ಸ್ಗಳಿಗೆ, ಗೃಹ ಪ್ರವೇಶಗಳಿಗೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಓಕೆ, ಮತ್ತೆ ನೆಕ್ಸ್ಟ್ ಡಿಸೈನ್ಗೆ ಹೋಗೋಣ. ಇದು ನೋಡಿ, ಇದು ಡ್ರೆಸ್ಸಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾಲ್ಕಿದೆ. ಇಲ್ಲ ಸಿಂಗಲ್ ಆಗಿ ವೇರ್ ಮಾಡ್ಕೋಬೋದು, ಇಲ್ಲ ಡಬಲ್ ಆಗಿ ವೇರ್ ಮಾಡ್ಕೋಬೋದು. ಫೋರ್ ವೇರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಡ್ರೆಸ್ಸಸ್ಗೆ.
ಇದು ಬಳೆ ಒಂದು ಗೋಲ್ಡಲ್ಲಿದೆ ಡಿಸೈನು, ಪಿಕಾಕ್ ಇದೆ, ರೆಡ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ವೈಟ್ ಸ್ಟೋನ್ ಇದೆ. ಸೊ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಇದೊಂದು ಸೆಟ್ ನೀವು ತೊಗೊಂಡ್ರೆ ಎಲ್ಲ ಡ್ರೆಸ್ಸಸ್ಗೂ ಹಾಕೋಬೋದು. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. 2, 4, 2, 6 ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದ್ರದ್ದು ಕಾಸ್ಟ್ ಬಂದು 800 ರುಪೀಸ್ ಆಗುತ್ತೆ ನಿಮಗೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಈಗ ಸದ್ಯಕ್ಕೆ ನಾನು 20 ನಿಮಿಷ, 25 ನಿಮಿಷ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹೆಂಗೆ ಸಿಗುತ್ತೋ ನೋಡಿಕೊಂಡು ಆಮೇಲೆ ನಾನು ಟೈಮ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀನಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ಲೈವಲ್ಲಿ. ಧನ್ಯವಾದಗಳು.